ಹಲೋ, ನಮಸ್ತೆ ಎಲ್ಲರಿಗೂ. Jayalakshmi lifestyle ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಒಂದು ಒಳ್ಳೆ ಪ್ರೋಟೀನ್ ಯುಕ್ತವಾದ ಗ್ರೇವಿ ಮಾಡೋಣ ಅಂತ. ಅದಕ್ಕೆ ಬೇಕಾಗಿರೋದು ಮಶ್ರೂಮು. ನಾನು ಮಶ್ರೂಮ್ನಲ್ಲಿ ಒಂದು ಎರಡು ಪ್ಯಾಕೆಟಷ್ಟು ಮಶ್ರೂಮ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನಾವು ನೆನೆಯೋಕೆ ಇಟ್ಕೋಬೇಕು ಒಂದು ಹತ್ತು ನಿಮಿಷ. ಏಕೆಂದರೆ ಮಶ್ರೂಮಲ್ಲಿ ಸ್ವಲ್ಪ ಗಲೀಜು ಜಾಸ್ತಿ ಇರುತ್ತೆ. ಕ್ಲೀನಾಗಿ ತೊಳ್ಕೊಳ್ಬೇಕು. ಎರಡರಿಂದ ಒಂದು ಮೂರು ಸಲ ತೊಳೆದಿಟ್ಕೋಬೇಕು ಅದನ್ನು. ಈಗ ನಾನು ಇದನ್ನೆಲ್ಲ ಹಾಕಿ ಒಂದು ಎರಡು ನಿಮಿಷ ನೆನೆಸಿಟ್ಕೊಳ್ತೀನಿ. ಒಂದು ಎರಡು ನಿಮಿಷ ನೆನೆಸಿಟ್ಟು ಅದನ್ನ ಎರಡರಿಂದ ಮೂರು ಸಲ ತೊಳೆದು ನಮ್ಗೆ ಯಾವ ಥರ ಬೇಕೋ ಸೈಜಲ್ಲಿ ಅದನ್ನ ಕಟ್ ಮಾಡಿಟ್ಕೊಳ್ಳೋಣ. ನಂತರ ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಕಟ್ ಹಚ್ಕೊ ಹೆಚ್ಚಿಟ್ಕೊಂಡಿರೋವಂಥ ಮಶ್ರೂಮ್ನ ಹುರಿಯೋಕೆ ಇಟ್ಕೊಳ್ತೀನಿ. ಪ ಮಶ್ರೂಮ್ನ ಸ್ವಲ್ಪ ಹುರಿದು ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ನೀರೆಲ್ಲ ಬಿಟ್ಟು ಅದು ಸೀದ ಮೇಲೆ ನಾವು ಒಂದು ಕಡೆ ತೆಗೆದಿಟ್ಕೋಬೇಕು. ಈಗ ಇದನ್ನು ಹುರಿಯೋಕೆ ಇಟ್ಬಿಟ್ಟು ನಾನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ತೀನಿ ಈರುಳ್ಳಿನ. ಹಾಗಾಗಿ ಇದು ಸೈಡಲ್ಲಿ ಹುರಿ ಆಗ್ತಾ ಇರಲಿ. ಪಕ್ಕದಲ್ಲಿ ನಾನು ಒಂದು ಜಾರಿಗೆ ಒಂದು ಎರಡು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ದಪ್ಪ ಈರುಳ್ಳಿನ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಂತರ ಒಂದು ನಾಲ್ಕು ಗೋಡಂಬಿ ತೊಗೊಂಡಿದ್ದೀನಿ. ಇದ್ದರೆ ಹಾಕ್ಕೋಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಗ್ರೇವಿ ತಿಕ್ನೆಸ್ ಬರಲಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಆಗಿಲ್ಲ ಹಾಕಿಲ್ಲ. ಹಾಗೆ ಒಂದು ಇಂಚಷ್ಟು ಶುಂಠಿ. ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಇದನ್ನು ಕೂಡ ಒಂದು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಮತ್ತು ಅದೇ ಜಾರಿಗೆ ಸ್ವಲ್ಪ ಪುದೀನ, ಒಂದು ಜಾಸ್ತಿ ಕೊತ್ತಂಬರಿ ಸೊಪ್ಪು. ಇಲ್ಲಿ ಕೊರಿಯಂಡರು ಮತ್ತು ಮಶ್ರೂಮ್ ಎರಡು ಸೇರಿ ಗ್ರೇವಿ ಥರ ಮಾಡ್ತಿರೋದ್ರಿಂದ ನಾನು ಕೊತ್ತಂಬರಿ ಸೊಪ್ಪನ್ನು ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಪುದೀನ ಸ್ವಲ್ಪ ಹಾಕಿ, ಒಂದು ನೀರಾಗಿ ಹಾಕಿ, ಒಂಚೂರು ನೀರು ಹಾಕಿ ಅದನ್ನು ಕೂಡ ರುಬ್ಬಿ ಪಕ್ಕಕ್ಕಿಟ್ಕೊಳ್ಳೋಣ. ಈಗ ನೋಡಿ, ಮಶ್ರೂಮ್ ಎಲ್ಲ ನಿಮಗೆ ನೀರು ಬಿಟ್ಕೊಂಡು ಡ್ರೈ ಆಗಿದೆ. ಈಗ ಇದನ್ನು ಕೂಡ ನೀವು ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ನಂತರ ಅದೇ ಬಾಣಲಿಗೆ ಒಂದು ಎರಡು ಒಂದು ನಾಲ್ಕು ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಜೀರಿಗೆ, ಒಂದೆರಡು ಪಲಾವ್ ಎಲೆ, ಹಾಗೆಯೇ ಜೀರಿಗೆ ಸಿಡಿತಿದ್ದಂಗೆ ಒಂದೆರಡು ಎರಡು ಪಲಾವ್ ಎಲೆ ಮತ್ತು ಉದ್ದಕ್ಕೆ ಸೀಳ್ಕೊಂಡಿರುವಂಥ ಒಂದು ಎರಡು ಹಸಿಮೆಣ್ಸಿನ್ಕಾಯಿ. ಒಂದು ಎರಡು ಸೆಕೆಂಡು ನಾವು ಇದನ್ನು ಒಂದ್ಸಲ ಫ್ರೈ ಮಾಡ್ಕೊಳ್ಳೋಣ.
ಏನು ಮಾಡ್ತಿದ್ಯಮ್ಮ?
ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೆ.
ಒಂದೆರಡು ಸರಿ ತಿರುಗಿಸ್ಕೊಂಡು ಫ್ರೈ ಮಾಡಿಕೊಂಡು ನಂತರ ನಾವು ಈರುಳ್ಳಿನ ರುಬ್ಬಿಟ್ಕೊಂಡಿದ್ದೀವಲ್ಲ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಅದನ್ನು ಹಾಕಿ ಮತ್ತು ಇದನ್ನು ಕೂಡ ಒಂದು ಎರಡು ನಿಮಿಷ ನಾವು ಹುರ್ಕೋಬೇಕು. ಇಲ್ಲಿ ನಾವು ಯಾವುದನ್ನೇ ಹುರಿದು ರುಬ್ಬಿಲ್ಲದೆ ಇರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಇರುತ್ತೆ. ಈಗ ಈರುಳ್ಳಿಲೂ ಕೂಡ ಹಸಿ ವಾಸನೆ ಇರುತ್ತೆ. ಹಾಗಾಗಿ ಎರಡು ನಿಮಿಷ ನಾವು ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು, ಹಸಿ ವಾಸನೆ ಕಡಿಮೆ ಆಗೋಂಗೆ ಹುರ್ಕೋಬೇಕು. ನಂತರ ಅದಕ್ಕೇ ಒಂದು ಎರಡು ಟೊಮೊಟೊನ ನಾನು ಸಣ್ಣ ಕೆಚ್ಚಿ ಇಟ್ಕೊಂಡಿದ್ದೆ, ಈಗ ಅದನ್ನು ಕೂಡ ಹಾಕ್ಕೊತಿದ್ದೀನಿ. ನಿಮಗೆ ಗ್ರೇವಿ ತುಂಬ ಜಾಸ್ತಿ ಬೇಕು ಅಂದಾಗ ಎರಡರಿಂದ ಒಂದು ಮೂರು ಟೊಮೊಟೊನ ಅದನ್ನು ಕೂಡ ರುಬ್ಬಿ ಹಾಕ್ಕೋಬೋದು. ನಾನಿಲ್ಲಿ ಹೆಚ್ಚು ಹಾಕ್ಕೊಂಡು ಸಣ್ಣಕ್ಕೆ ಹೆಚ್ಚು ಹಾಕಿದ್ದೀನಿ, ನೀವು ರುಬ್ಬಿ ಕೂಡ ಹಾಕ್ಕೋಬೋದು. ಒಂದು ಎರಡು ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಕೂಡ ಟೊಮೊಟೊ ಮೆತ್ತಗಾಗೋಂಗೆ ನೀವು ಹುರ್ಕೋಬೇಕು. ಎಲ್ಲ ಹುರ್ಕೊಂಡು ಸ್ವಲ್ಪ ಟೊಮೊಟೊ ಕೂಡ ಮೆತ್ತಗಾದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ರುಬ್ಬಿದ್ನಲ್ವ, ಕೊತ್ತಂಬರಿ ಪುದೀನ ಅದನ್ನು ಕೂಡ ಹಾಕ್ಕೊಳ್ತೀನಿ. ಅದನ್ನು ಕೂಡ ಎರಡು ನಿಮಿಷ ಹುರ್ಕೋಬೇಕು. ಚೆನ್ನಾಗಿ ಹುರಿತಾ ಕುದಿಯೋಕ್ಕೆ ಶುರುವಾದಾಗ ಒಂದು ನಿಮಿಷ ಮುಚ್ಚಿಟ್ಟು ಮತ್ತೆ ತಿರುಗಿ ಮತ್ತೆ ತೆಗೆದು ಮತ್ತೆ ತಿರುಗಿಸ್ಕೊಂಡ್ರೆ ನೋಡಿ ಇದೆಲ್ಲ ಗ್ರೇವಿ ಎಲ್ಲ ಒಂದು ಸಮ ಬೆಂದು ಸ್ವಲ್ಪ ಎಲ್ಲ ಹಸಿ ವಾಸನೆ ಕಡಿಮೆ ಆಗಿರುತ್ತೆ. ಇದೆಲ್ಲನೂ ನೀವು ಮಾಡಬೇಕಾದಾಗ ಒಂದು ಐದು ನಿಮಿಷ ಸಾಕು. ತುಂಬ ಎರಡು ನಿಮಿಷ ಎರಡು ನಿಮಿಷ ಅಂತಿದ್ದೀನಿ ಅಂದರೆ ತುಂಬ ಟೈಮ್ ತೊಗೋಬೇಕಾಗಿಲ್ಲ. ಇಲ್ಲಿ ನಾನು ಸ್ಪೈಸಸ್ಗಳು ಹಾಕೋತಿದ್ದೀನಿ. ಎರಡು ಸ್ಪೂನ್ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಜೀರಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರಿಶಿನ ಮತ್ತು ಎರಡು ಸ್ಪೂನು ಧನಿಯಾದ ಪುಡಿ ಇಷ್ಟು ಹಾಕಿ ಮತ್ತೆ ತಿರುಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಇವೆಲ್ಲ ಹುರ್ಕೋಬೇಕು.
ಮಿಕ್ಸಿ ಜಾರಿನ.
ಅದಕ್ಕೆ ನಾನು ಅದು ಮಿಕ್ಸಿ ಜಾರ್ಗೆ ನಾನು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಹಾಕ್ತಾಯಿದ್ದೀನಿ. ಅವಾಗೇನಾಗುತ್ತೆ, ನಿಮಗೆ ಪುಡಿಗಳ್ದಿಲ್ಲ ಎಲ್ಲ ಹಸಿ ವಾಸನೆ ಹೋಗಿ ನೀಟಾಗಿ ಒಂದು ಘಮ ಬರುತ್ತೆ. ಅಲ್ಲಿ ತನಕ ನಾವು ಇದನ್ನು ಕುದಿಸ್ಕೋಬೇಕು. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳೋಣ. ಅದಕ್ಕೆ ಮೊದಲು ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋಣ. ಈಗ ನಿಮಗೆ ಗ್ರೇವಿ ಎಲ್ಲ ಒಂದು ಸಮ ಚೆನ್ನಾಗೇ ಬೆಂದು ಗಮ್ ಅಂತಿರುತ್ತೆ. ಆವಾಗ ನೀವು ನಾವು ಹುರಿದಿಟ್ಕೊಂಡಿರೋವಂಥ ಮಶ್ರೂಮ್ನ ಕೂಡ ಹಾಕ್ಕೋಬೇಕು. ಈಗ ನೀವು ನಿಮಗೆ ಯಾವ ಥರ ಬೇಕು, ಈಗ ಇದಕ್ಕೆ ಇದನ್ನು ಅನ್ನಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಪೂರಿ, ಚಪಾತಿ, ದೋಸೆಗೆ, ಬೆಳಗ್ಗೆ ಮಾರ್ನಿಂಗಿಗಾಗಲಿ ರಾತ್ರಿ ಡಿನ್ನರ್ಗಾಗಲಿ ಯಾವುದಕ್ಕೆ ಬೇಕಾದ್ರೂ ನಾವು ಈ ಗ್ರೇವಿನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು ಮತ್ತು ಆರೋಗ್ಯಕ್ಕೂ ಮಶ್ರೂಮ್ ಒಳ್ಳೇದು ಅಂತ ಎಲ್ರಿಗೂ ಗೊತ್ತಿದೆ. ಈಗ ಎಲ್ಲರೂ ಮಶ್ರೂಮ್ ಉಪಯೋಗಿಸ್ತಾರೆ, ಮಕ್ಕಳಿಗೂ ಅಷ್ಟೇ ಕ್ಯಾರಿಯರ್ಗೆಲ್ಲ ನೀವು ಇದನ್ನು ಕಳಿಸ್ಕೊಡ್ಬೋದು. ಹಾಗೆ ಇದಕ್ಕೆ ನೀವು ಅನ್ನಕ್ಕೆಲ್ಲ ಉಪಯೋಗಿಸೋದಾದರೆ ಸ್ವಲ್ಪ ಗ್ರೇವಿನ ತೆಳು ಮಾಡ್ಕೊ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಪೂರಿ ಚಪಾತಿಗಾದ್ರೆ ಥಿಕ್ನೆಸ್ ನಿಮ್ಗೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇಷ್ಟೇ ನೀರು ಹಾಕ್ಕೋಬೇಕು ಅಂತಿಲ್ಲ, ನಿಮ್ಗೆ ಯಾವುದಕ್ಕೆ ಉಪಯೋಗಿಸ್ತೀರೋ ಅದ್ರ ಥರ ನಾವು ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಮೂರು ನಾಲ್ಕು ನಿಮಿಷ ನಾವು ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಕುದಿಸ್ಕೊಂಡು ಲಿಡ್ ತೆಗೆದ್ಮೇಲೆ ನೋಡಿ ಎಲ್ಲ ಹೇಗೆ ಒಂದು ಸಮ ಮಿಕ್ಸ್ ಆಗಿದೆ. ಹಾಗೆ ಇವಾಗ ಇದು ಆಲ್ರೆಡಿ ನಾನು ಚಪಾತಿಗೆ ಮಾಡ್ಕೊಳ್ತಾ ಇದ್ದೀನಿ.
ಗ್ರೇವಿ ತಿಕ್ನೆಸ್ ಎಲ್ಲ ಸಾಕು, ಯಾಕೆಂದರೆ ತಣ್ಣಗಾದಮೇಲೆ ಮತ್ತೆ ಇದು ತಿಕ್ನೆಸ್ ಸ್ವಲ್ಪ ಗಟ್ಟಿ ಬರುತ್ತೆ. ನಾನು ಸ್ಟವ್ ಎಲ್ಲ ಆಫ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಮೊಸರಾದರೂ ಹಾಕ್ಕೋಬೋದು, ಅಥವಾ ನೀವು ಹಾಲಿನ ಕೆನೆ ಕ್ರೀಮ್ ಆದರೂ ಹಾಕ್ಕೋಬೋದು. ಇಲ್ಲ ಏನೂ ಬೇಡ ಅನ್ನೋದಾದರೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಮಾಡಿ ಒಂದ್ಸಲಿ ಮಾಡಿ ಹೇಳಿ ಹೇಗೆ ಬಂತು, ಹೇಗೆ ರುಚಿ ಇತ್ತು ಅಂತ. ಇದೇ ಹದದಲ್ಲಿ ಮಾಡಿ ಸಾಕು, ತುಂಬ ಬೇಗ ಆಗುತ್ತೆ. ಹತ್ತರಿಂದ ಹನ್ನೆರಡು ನಿಮಿಷಕ್ಕೆ ನಿಮಗೆ ಒಳ್ಳೆ ಗ್ರೇವಿ ಆಗುತ್ತೆ. ಹೇಗೆ ಬಂತು ಅಂತ ನನಗೊಂದು ಕಾಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದರೂ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್. ಹಾಗೆ ನಾನು ಚಪಾತಿಗೆ ಇದನ್ನ ಸರ್ವ್ ಮಾಡ್ಕೊತಾ ಇದ್ದೀನಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ನಮಸ್ಕಾರ. ಹಾಗೆ ನನ್ನ ವೀಡಿಯೋನ ಫಾಲೋ ಮಾಡ್ತಾಯಿರಿ ಮರೀದಂತ. ಧನ್ಯವಾದಗಳು.